ಯಾವನ್ ಹೆಂಡ್ತಿನ್ ಯಾವನೋ ಹೊಡ್ಕೊಂಡು ಹೋದ, ಹೊಡ್ಕೊಂಡು ಹೋದವನು ಹುಡ್ಕೊಂಡು ಹೋದವನು ಅಪ್ಪನ ಹುಡ್ಕೊಂಡು ಹೋಗ್ತಿದ್ದೀರಿ ಅಂತ. ಶ್ರೀಶಾನಂದ ಅವರು ಕುಮಾರವ್ಯಾಸ ಭಾರತದ ಎಲ್ಲವನ್ನೂ ಹೇಳಿದರು. ಕುವೆಂಪು ಮತ್ತು ಮಾಸ್ತಿ ಕೆಂಗಲ್ ಹನುಮಂತಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಎರಡು ರೂಪಾಯಿಗೆ ಕುಮಾರವ್ಯಾಸನ ಮಹಾಭಾರತ ಪ್ರಿಂಟ್ ಮಾಡಿ ಹಂಚಿದ್ದನ್ನು ಜ್ಞಾಪಿಸ್ಕೊಂಡ್ರು. ಅಂಥ ಕುಮಾರವ್ಯಾಸನ ಮಹಾಭಾರತಕ್ಕೆ, ಕಾವ್ಯಕ್ಕೆ ಗುರು ಅಂದ ಕುಮಾರವ್ಯಾಸ ಭಾರತಕ್ಕೆ ಒಂದು ಇಂಟ್ರಡಕ್ಷನ್, ಒಂದು ಪರಿಚಯಾತ್ಮಕ ಪ್ರಾಸ್ತಾವಿಕ ಮಾತುಗಳನ್ನ ಯಾರ ಕೈಲಿ ಬರ್ಸೋದು ಅಂತ ಕೆಂಗಲ್ ಹನುಮಂತಯ್ಯನವರಿಗೆ ಆಗ ಶಿಕ್ಷಣ ಮಂತ್ರಿಗಳಾಗಿದ್ದ ಎ ಜಿ ರಾಮಚಂದ್ರ ರಾಯರಿಗೆ ಅನ್ನಿಸ್ತು. ಇದಕ್ಕೆ ಸರಿಯಾಗಿರೋ ವ್ಯಕ್ತಿಗಳು ಅಂದರೆ ಕುವೆಂಪು ಮತ್ತು ಮಾಸ್ತಿ ಅಂಥೇಳಿ ಅವರಿಬ್ಬರ ಕೈನಲ್ಲಿ ಬರ್ಸೋಣ. ಆಗ ಕುವೆಂಪು ಮತ್ತು ಮಾಸ್ತಿ ಗದಗಿನ ನಾರಾಯಣಪ್ಪ ಅಂದರೆ ಮಹಾಕವಿ ಕುಮಾರವ್ಯಾಸನ ಮಹಾಭಾರತಕ್ಕೆ ಅವರು ಮುನ್ನುಡಿ ಅಂತ ಈಗಿನಾಗ ಹೇಳಲಿಲ್ಲ, ಅಥವಾ ಬೆನ್ನುಡಿ ಅಂತ ಹೇಳಲಿಲ್ಲ, ಪ್ರಾಸ್ತಾವಿಕ ಮಾತು ಅಂತ ಹೇಳಲಿಲ್ಲ, ತೋರಣ ನಾಂದಿ ಅಂತ ಹೇಳಿದರು. ತೋರಣ ನಾಂದಿ ಅಂತೇಳಿ ನಾನೇನಪ್ಪ, ಕುಮಾರವ್ಯಾಸ ಮನೆ ಕಟ್ಬಿಟ್ಟಿದ್ದಾನೆ, ಒಂದು ಮಾವಿನ ಸೊಪ್ಪಿನ ತೋರಣ ಕಟ್ತಾ ಇದ್ದೀವಿ ಅಂದರು. ಯಾರು? ಮಾಸ್ತಿ ಮತ್ತು ಕುವೆಂಪು. ಆಗ ಅವರು ಒಂದು ಮಾತು ಹೇಳ್ತಾರೆ ಕುವೆಂಪು, ದೇವರು, ಇದನ್ನ ಸದಾ ಹೇಳ್ತಿರ್ತೀವಿ ಎಲ್ರಿಗೂ, ದೇವರು ನಮಗೆ ಸಹ್ಯಾದ್ರಿಯನ್ನು ಕೊಟ್ಟಿದ್ದಾನೆ, ಪಶ್ಚಿಮದಲ್ಲಿ ಸಮುದ್ರ ಸಾನ್ನಿಧ್ಯವನ್ನು ಕೊಟ್ಟಿದ್ದಾನೆ, ಕೃಷ್ಣ ಕಾವೇರಿಯರನ್ನು ಕರುಣಿಸಿದ್ದಾನೆ. ದೇವರು ಕನ್ನಡಿಗರಿಗೆ ಸಹ್ಯಾದ್ರಿಯನ್ನು ಕೊಟ್ಟಿದ್ದಾನೆ, ಸಮುದ್ರದ ಸಾನ್ನಿಧ್ಯವನ್ನು ಕರುಣಿಸಿದ್ದಾನೆ, ಕೃಷ್ಣ ಕಾವೇರಿಯರನ್ನು ಕರುಣಿಸಿದ್ದಾನೆ. ಇವೆಲ್ಲಕ್ಕೂ ಹೆಗಲಣಿಯಾಗುವಂತೆ ಇವೆಲ್ಲಕ್ಕೂ ಹೆಗಲಣಿಯಾಗುವಂತೆ ಪಂಪ ನಾರಣಪ್ಪರನ್ನು ಕರುಣಿಸಿದ್ದಾನೆ ಅಂತ ಹೇಳ್ತಾರೆ ಕುವೆಂಪು. ಇದಕ್ಕಿಂತ ಇನ್ನೇನು ಬೇಕು? ಅಂಥ ಕುಮಾರವ್ಯಾಸ ನಮ್ಮವನು. ಈ ಕುಮಾರವ್ಯಾಸಕ್ಕೆ ಈಗ ತಾನೇ ಶ್ರೀಶಾನಂದ ಅವರು ಹೇಳಿದರು, ಕೃಷ್ಣನ ಮಾನವೀಕರಣವನ್ನು ವಿವರಿಸಿ ವಿವರಿಸಿದರು. ಕುಮಾರವ್ಯಾಸನಿಗೆ ಕೃಷ್ಣ ಪಾರಮ್ಯ ಅದು ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂದನೆ. ಹಾಗಾಗಿ ಅವನಿಗೆ ಕೃಷ್ಣನ್ ಎಷ್ಟು ಹೇಳಿದರೂ ಏನು ಹೊಗಳಿದರೂ ಮನಸ್ಸಿಗೆ ಸಮಾಧಾನ ಇಲ್ಲ. ಕೃಷ್ಣ ಅವನ ದೃಷ್ಟಿನಲ್ಲಿ ದೇವರಲ್ಲ, ಅವನು ಅದೇನು ವಿಶ್ವರೂಪ ದರ್ಶನ ತೋರಿಸಿದ ನಾರಾಯಣ ಸ್ವರೂಪಿ ಅಲ್ಲ, ಅವನ ಅವತಾರಗಳಲ್ಲಿ ಕೃಷ್ಣಾವತಾರ ಅಲ್ಲ, ಕುಮಾರವ್ಯಾಸನ ಕೃಷ್ಣ ಯಾರಪ್ಪ ಅಂದರೆ ಅವನು ನಮ್ಮ ನಿಮ್ಮ ಫ್ರೆಂಡು, ನಮ್ಮ ಫ್ಯಾಮಿಲಿ ಫ್ರೆಂಡು ಕೃಷ್ಣ. ಆ ಸಲೀಸಾಗಿ ನಮ್ಮ ಅಂಗಳದಲ್ಲಿ ಓಡಾಡ್ತಾರೆ. ಅವಳು ದ್ರೌಪದಿ ಕರೆದ್ರೆ ಅವಳು ಅಡುಗೆ ಮನೆಗೆ ಬಂದ್ಬಿಟ್ಟು ಹಸುವಾಗಿಲ್ಲ, ಊಟ ಊಟ ಹಾಕು ಊಟ ಹಾಕು ಅಂತ ಅಷ್ಟು ಸಲೀಸು ಅವನು. ಹಾಗಾಗಿ ಕೃಷ್ಣ ಭಕ್ತ ಕುಟುಂಬಿ ಅಂತ ಬಳಸ್ತಾನೆ ಕುಮಾರವ್ಯಾಸ. ಭಕ್ತ ಕುಟುಂಬಿ, ಭಕ್ತರಿಗೆ ಅವನೊಬ್ಬ ಫ್ಯಾಮಿಲಿ ಮ್ಯಾನ್, ಅವನೊಬ್ಬ ಕುಟುಂಬದ ಸದಸ್ಯ ಅಂತ. ಅಂಥ ಕೃಷ್ಣನ ಬಗ್ಗೆ ಕುಮಾರವ್ಯಾಸ ಎಂಥ ಹುಚ್ಚ ಅಂದರೆ, ಕೃಷ್ಣ ಬಂದ ಅನ್ನೋದನ್ನು ಒಂದು ಪದ್ಯ ಬರೀಬೋದು, ಹತ್ತು ಪದ್ಯ ಬರೀಬೋದು. ಒಂದೊಂದು ಸಲ ಕುಮಾರವ್ಯಾಸ ಗದುಗಿನ ವೀರನಾರಾಯಣ ಮುಂದೆ ಕೂತ್ಕೊಂಡು ಹೇಳಕ್ಕೆ ಹೊರಟ್ಬಿಟ್ಟ ಅಂದರೆ, ಕೃಷ್ಣನು ದುರ್ಯೋಧನ ಅರಮನೆಗೆ ಬಂದ ಅಬ್ಬಬ್ಬ ಅಂದರೆ ಒಬ್ಬ ಕವಿ ಒಂದು ನಾಲ್ಕು ಸಾಲಲ್ಲಿ ಹೇಳ್ಬೋದು. ಅಂಥ ಕೃಷ್ಣ ಒಳ್ಳೆಯವನು ಬಂದ, ರಾಯಭಾರಿಯಾಗಿ ಬಂದ ದುರ್ಯೋಧನನ ಅರಮನೆಗೆ ಅಂತ. ಆದರೆ ಕುಮಾರವ್ಯಾಸ ಉದ್ಯೋಗ ಪರ್ವದಲ್ಲಿ ಕೃಷ್ಣ ರಾಯಭಾರಿಯಾಗಿ ದುರ್ಯೋಧನನ ಮನೆಗೆ ಬಂದಿದ್ದನ್ನು ಒಂದು ಹದಿನೈದು ಪದ್ಯ ಬರೀತಾರೆ. ಅಂಥ ಕೃಷ್ಣ ಬಂದ, ಇಂಥ ಕೃಷ್ಣ ಬಂದ, ಅಂಥ ಪೂತಿನ ಸಂಹಾರ ಮಾಡಿದ ಕೃಷ್ಣ ಬಂದ, ಇಂಥ ಕೃಷ್ಣ ಬಂದ, ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಒಂದು ಹತ್ತೈದು ಇಪ್ಪತ್ತು ಪದ್ಯ ಬರೀತಾರೆ. ಅದರಲ್ಲಿ ಒಂದು ಪದ್ಯ ನನಗೆ ತುಂಬ ಇಷ್ಟವಾದ ಪದ್ಯ. ಸದಾ ನಾನು ರಾತ್ರಿ ಅದನ್ನು ಹೇಳ್ಕೊಂಡು ಮಲ್ಕೊತೀನಿ. ನಾನು ನಾಳೆ ನನ್ನ ಗತಿ ಏನಪ್ಪ, ಯಾವುದೋ ಸಾಲ ಯಾವನೋ ಮನೆಗೆ ಬಂದು ಪಜ್ಜಿತ್ ಮಾಡ್ತೀಯಾನೆ ತಾಪತ್ರೆ ಅಂತಿದ್ರೂ ನಾಳೆಗೊಬ್ಬರಾಯ ಕೃಷ್ಣನ ನೋಡ್ಕೋಣ ಅಂಥೇಳಿ ರಾತ್ರಿ ಅದೊಂದು ಪದ್ಯ ಹೇಳ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಆ ಪದ್ಯ ಏನು ಅಂದರೆ,
ದೇವ ಬಂದನು ತನ್ನ ನೆನೆವರ ಕಾವ ಬಂದನು, ದೇವ ಬಂದನು ತನ್ನ ನೆನೆವರ ಕಾವ ಬಂದನು, ದೈತ್ಯ ಕುಲವರ ಗಾವ ಬಂದನು, ಭಾಗವತ ಜನ ಲೋಲುಪನು ಬಂದ, ಭಾವಿಸುವಡೆ ಅಘಹಾರಿ ಬಂದನು ಬಂದನು ಬಂದನು, ಓವಿ ಬನ್ ಓವಿ ಭಜಿಸಲು ತನ್ನ ಬೀರುವ ದೇವ, ತನ್ನ ಬೀರುವ ದೇವ, ಗದುಗಿನ ವೀರನಾರಾಯಣ ವೀರನಾರಾಯಣ.
ವೀರನಾರಾಯಣ ದೇವ ತನ್ನ ನೆನೆವರ ಕಾವ ದೈತ್ಯ ಕುಲವನ ದಾವ ಭಾಗವತ ಜನಲೋಲುಪ ಭಾವಿಸುವಡಹಾರಿ ಓವಿ ಭಜಿಸಲು ತನ್ನ ಬೀರುವ ದೇವ ವೀರನಾರಾಯಣ. ಗದುಗಿನ ವೀರನಾರಾಯಣ ಬಂದನೋಲಗಕ್ಕೆ.
ದೇವ ಬಂದನು ತನ್ನ ನೆನೆವರ ಕಾವ ಬಂದನು, ದೈತ್ಯ ಕುಲವನ ದಾವ ಬಂದನು, ಭಾಗವತ ಜನ ಲೋಲುಪನು ಬಂದ, ಭಾವಿಸುವಳೆ ಹಗಹಾರಿ ಬಂದನು. ಇನ್ನೊಂದು ಸಾಲು ಬರೀತಾನೆ ಕುಮಾರವ್ಯಾಸ, ನನಗೆ ತುಂಬ ಧೈರ್ಯ ಕೊಡ್ತಿರೋ ಸಾಲು ಅದೇ. ನಾನು ಇನ್ನೂ ಕೂಡ ಇಷ್ಟೆಲ್ಲ ಆದರೂ ಇನ್ನೂ ಏ ನಾಳಿದೆ ಹೇಳಿದ್ರಲ್ಲ ಶ್ರೀಶಾನಂದವರು, ಸಾವಧಾನ ಧೈರ್ಯ, ಸಾವಧಾನ ದೇವರು, ದೇವರೊಬ್ಬಿದ್ದಾನೆ ಅವನು ಅಂತೂ ಆ ಬಂಡೆಲ್ಲೂ ಕೂಡ ಹುಡ್ಸಲ್ವೇ ಅಂತ ಹಾಗೆ ಓವಿ ಭಜಿಸಲು, ಇದು ನನಗಿಷ್ಟ. ಓವಿ ಭಜಿಸಲು ತನ್ನ ಬೀರುವ ದೇವ ಬಂದನು. ಅದೇ ಭಕ್ತರಿಗೆ ಎಷ್ಟು ಮರುಗ್ತಾರಂತೆ ಕೃಷ್ಣ ಅಂದರೆ, ಭಕ್ತರು ಅವನ ಹೆಂಡತಿ ಒಂದ್ಸಲ ವಸುದೇವ ಹೇಳ್ತಾನೆ ಅವ್ರ ಅಪ್ಪ, ನನ್ನ ಮಗನ ಕಟ್ಕೊಂಡು ಕೆಟ್ಟೆ ಅಂತಾನೆ. ಯಾರು? ವಸುದೇವ. ಯಾವ ಸೀಮೆ ಮಗ ಹುಟ್ಬಿಟ್ಟಪ್ಪ, ಹೆಂಡತಿಗೆ ಸೀರೆ ಬಂದಿದೆಯಾ, ಹೆಂಡತಿ ಊಟ ಮಾಡಿಲ್ಲ ಕೇಳೋಕಳಕ್ಕೆ ರುಕ್ಮಿಣಿ ಸತ್ಯಭಾಮೆ ಯೋಗಕ್ಷೇಮನೂ ಕೇಳಲ್ಲ, ಅಪ್ಪ ಅಮ್ಮನ ಯೋಗಕ್ಷೇಮನೂ ಕೇಳಲ್ಲ. ಅಲ್ಲಿ ಯಾರೋ ಇದ್ದವ್ರು ದತ್ತ ಕೃಷ್ಣ ಅಂತ ಜಟ್ಟಿಗೆ ಓಡೋಗ್ಬಿಟ್ಟಂತೆ. ಇದು ಕೃಷ್ಣನ ಕಥೆ. ಹಾಗಾಗಿ ಓವಿ ಭಜಿಸಲು ತನ್ನ ಬೀರುವ ದೇವ ಬಂದನು. ಭಕ್ತಿಯಿಂದ ಕೃಷ್ಣ ನನ್ನ ಕಷ್ಟ ಕಣೋ ಅಂದರೆ ಎಲ್ಲ ಮರ್ತ್ಬಿಟ್ಟು ಬಾ ನಡೆಯೋ ನಿಮ್ಮ ಮನೆಗೆ ಬಂದೆ, ಏನೋ ಕಷ್ಟ, ಹೆಗಲ ಮೇಲೆ ಕೈ ಹಾಕಿ ಬಾ ಕೂತ್ಕೋ, ಏನು ಸಮಸ್ಯೆ ಹೇಳು ಅಂತ ಕೇಳ್ತಾರಂತೆ. ಇದು ಕೃಷ್ಣನ ಪರಿಹಾರ, ಕುಮಾರವ್ಯಾಸ ಹೇಳುವ ಪರಿಹಾರ. ಅಂಥ ಕೃಷ್ಣ ಅಲ್ಲೂ ಕೂಡ ಆ ಕೃಷ್ಣನ್ ಕೂಡ ಕುಮಾರವ್ಯಾಸ ಹೇಳೋದು ಗದಗಿನ ವೀರನಾರಾಯಣ ಬಂದ ನರಮನೆಗೆ. ಅಲ್ಲೂ ಕೃಷ್ಣ ಅಂತ ಹೇಳಿದ್ರೂ ಅವನು ಇನ್ನೂ ಕೂಡ ಹಾರ್ಟ್ ಆಫ್ the heart ಅವನಿಗೆ ಕೃಷ್ಣ ಅಂದರೆ ಗದಗಿನ ವೀರನಾರಾಯಣನೇ. ಹಾಗಾಗಿ ಅವನು ಆ ಕೃಷ್ಣ ಬಂದ ರಾಯಭಾರಿಯಾಗಿ ದುರ್ಯೋಧನ ಅರಮನೆಗೆ ಅನ್ನೋಲ್ಲ, ಗದಗಿನ ವೀರನಾರಾಯಣ ಬಂದ ರಾಯಭಾರಿಯಾಗಿ ದುರ್ಯೋಧನ ಅರಮನೆಗೆ ಅಂತ. ಇದಕ್ಕೆ ಒಂದೊಂದು ಪದ್ಯ ಹೇಳಿ ನಾನು ಮಾತು ಮುಗಿಸ್ತೇನೆ.
ಕುಮಾರ್, ನಾನು ಒಂದು ಸಮುದ್ರತ ಇದಕ್ಕೆ ಮುಗಿಸ್ತೀನಿ. ಕನಕದಾಸರು ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಕನಕದಾಸರು ಹೇಳಿ ಕೇಳಿ ಹಳ್ಳಿಯವರು, ಕುಮಾರವ್ಯಾಸರು ಪಕ್ಕಾ ಹಳ್ಳಿಯವನು. ಆಗಲೇ ಹೇಳಿದರು ಮಾನ್ಯ ನ್ಯಾಯಮೂರ್ತಿಗಳು, ಅವನು ಯಾವ ರಾಜಾಶ್ರಯದಲ್ಲಿ ಇತ್ತಿಲ್ಲ, ಸ್ವತಂತ್ರ ಸಾರ್ವಭೌಮ ಸ್ವಾಭಿಮಾನಿ ಕವಿ ಕುಮಾರವ್ಯಾಸ. ಅವನ ಅರಸಾಂಕಿಲ್ಲ, ದೆವ್ವದ ಕಾಟಿಲ್ಲ. ಅವನಾಯ್ತು, ಅವನ ಹಳ್ಳಿ ಜನ ಆಯಿತು. ರೈತರ ಜೊತೆ ಬೆರೀತಿದ್ದ, ಮಾತಾಡ್ತಿದ್ದ, ಶಾನ್ ಭೋಗ ಪಾಣಿಯೇನೋ ಸರ್ವೇನೋ, ಓ ನಿನ್ನ ಪಕ್ಕದ ಜಮೀನು ರಾಮಣ್ಣದಲ್ವೇನೋ ವ್ಯವಹಾರ ಮಾಡ್ತಿದ್ದ. ಹಾಗಾಗಿ ಅವನಿಗೆಲ್ಲ ಜನಗಳ ನಾಡಿ ಮಿಡಿತ ಗೊತ್ತಿತ್ತು, ಹಳ್ಳಿಗರ ಭಾಷೆ ಗೊತ್ತಿತ್ತು, ಗ್ರಾಮೀಣ ಸೊಗಡು ಗೊತ್ತಿತ್ತು. ಅದಕ್ಕೆ ಅವನು ಸಲೀಸ್ ಬರ್ದ ಅವನು ಕುಮಾರವ್ಯಾಸ. ಅಂಥ ಕುಮಾರವ್ಯಾಸನೂ ಹಳ್ಳಿಯವನೇ, ಕನಕದಾಸರು ಹಳ್ಳಿಯವರೇ. ಆದರೆ ಕನಕದಾಸರಿಗೆ ಒಂದು ಇದೆ ಮಾತು, ಯಾರನ್ನು ಕೆಣಕಿದ್ರು ಕನಕನ್ ಕೆಣಕಬೇಡ, ಕನಕನ್ ಕೆಣಕಿ ತಿಣುಕಬೇಡ ಅಂತ ಒಂದಿದೆ. ಕನಕನ್ ಕೆಣಕಬೇಡ, ಕೆಣಕಿ ತಿಣುಕಬೇಡ ಅಂತ. ಯಾಕೆಂದರೆ ಬಹಳ ಗೂಢಾರ್ಥದಲ್ಲಿ ತಾತ್ವಿಕವಾದಂಥ ವಿಷಯಗಳನ್ನು ಹೇಳ್ತಾ ಇದ್ದಂಥವ್ರು ಕನಕದಾಸರು. ಒಂದ್ಸಲ ಅದಕ್ಕೆ ಮುಂಡಿಗೆಗಳು ಅಂತ ಕರೀತಾರೆ. ಕನಕದಾಸರ ಕೀರ್ತನೆಗಳೇ ಬೇರೆ, ಮುಂಡಿಗೆಗಳು ಅಂತೀರಿ ಅದು ಬೇರೆ. ಕನಕದಾಸರು ಒಂದ್ಸಲ ಹೊರಗಡೆ ಹೊರಟಂತೆ, ತುಂಬೂರು ಹಿಡ್ಕೊಂಡು ನಾಮ ಹಾಕ್ಕೊಂಡು ಕಂಬಳಿ ಹೊತ್ಕೊಂಡು ಕನಕದಾಸರು ಹಳ್ಳಿಯವರು ಹೊರಗಡೆ ಬೆಳಗಿನ ಜಾವ ಮೂರು ಗಂಟೆ ಐದು ಗಂಟೆಯಲ್ಲಿ ಹೊರಟ್ರಂತೆ ಹೊರಗಡೆ. ಐದು ಗಂಟೆ ಹೊರಟಾಗ ಎದುರುಗಡೆ ಒಂದು ಜನ ಟೌನಿನ ಪಟ್ಟೆ ಹುಡುಗರು ಸಿಕ್ಕಿರಂತೆ. ಆ ಟೌನಿನ ಪಟ್ಟೆ ಹುಡುಗರು ಇದ್ದವರು ಕನಕದಾಸರು ರೇಗಿಸಿದ್ರಂತೆ, ಏನ್ ದಾಸಯ್ಯ ಬೆಳಗ್ಗೆ ಬೆಳಗ್ಗೆ ಎಲ್ಲೋ ಹೊರಟಿದೆಯಲ್ಲ ಅನ್ನಂತೆ. ಕನಕದಾಸರಿಗೆ ಬೆಳಗಿನ ಜಾವ ಹೊರಟಿದ್ದಕ್ಕೆ ಆ ಹುಡುಗರು ರೇಗಿಸಿದ್ರಂತೆ, ಏನ್ ದಾಸಯ್ಯ ನಾಮ ಹಾಕೊಂಡು ಕಂಬಳಿ ಹೊತ್ಕೊಂಡು ತಂಬೂರು ಹಿಡ್ಕೊಂಡು ಬೆಳಗ್ಗೆ ಬೆಳಗ್ಗೆ ಎಲ್ಲೋ ಹೊರಟಿದೆಯಲ್ಲ ಅಂತ. ಕನಕದಾಸರು ಸಿಟ್ಟಾಗ್ಲಿಲ್ವಂತೆ. ಅಲ್ಲೇ ಒಂದು ಮುಂಡಿಗೆಯಲ್ಲಿ ಉತ್ತರ ಹೇಳಿದ್ರಂತೆ. ಆ ಮುಂಡಿಗೆ ಇಷ್ಟೇನೆ, ಹೌದಪ್ಪ ಬೆಳಗ್ಗೆ ಬೆಳಿಗ್ಗೆ ಹೊರಟಿದ್ದೀನಿ, ಯಾರೋ ಯಾವನ್ ಹೆಂಡ್ತಿನ ಯಾವನೋ ಹೊಡ್ಕೊಂಡು ಹೋದ, ಹೊಡ್ಕೊಂಡು ಹೋದವನು ಹುಡ್ಕೊಂಡು ಹೋದವನು ಅಪ್ಪನ ಹುಡ್ಕೊಂಡು ಹೋಗ್ತಿದ್ದೀನಿ ಅಂದ್ರಂತೆ. ಯಾವನ್ ಹೆಂಡ್ತಿನ ಯಾವನ ಹೊಡ್ಕೊಂಡು ಹೋದ, ಹೊಡ್ಕೊಂಡು ಹೋದವನು ಹುಡ್ಕೊಂಡು ಹೋದವನು ಅಪ್ಪನ ಹುಡ್ಕೊಂಡು ಹೋಗ್ತಿದ್ದೀನಿ ಅಂತ. ಈ ಹುಡುಗರಿಗೆ ತಿಳ್ಕಾಳಕ್ಕೆ ಹತ್ಬಿಟ್ರು. ಏನಪ್ಪ ಬೆಳಗ್ಗೆ ಬೆಳಿಗ್ಗೆ ಎಲ್ಲಿ ಹೋಗ್ತಿದೀಯಾ ಅಂತ ಕೇಳಿದರೆ, ಯಾವ ಹೆಂಡ್ತೀನಿ ಯಾವನ ಹೊಡ್ಕೊಂಡು ಹೋದ, ಹೊಡ್ಕೊಂಡು ಹೋದವನು ಹುಡ್ಕೊಂಡು ಹೋದವನು ಅಪ್ಪನ ಹುಡ್ಕೊಂಡು ಹೋಗ್ತಿದ್ದೀನಿ ಅಂತಾರಲ್ಲ, ಯಾರು ಯಾವ ಹೆಂಡ್ತಿ ಯಾವನ್ ಹೊಡ್ಕೊಂಡು ಹೋದ, ಹೊಡ್ಕೊಂಡು ಹೋದವನು ಹುಡ್ಕೊಂಡು ಹೋದವನು ಯಾರು, ಹುಡ್ಕೊಂಡು ಹೋದವನು ಅಪ್ಪ ಯಾರು, ಅವನು ಹುಡ್ಕೊಂಡು ಹೋಗ್ತೀನಿ ಅಂದ್ರೆ ಏನರ್ಥ?
ಭಾಳ ಕನ್ಫ್ಯೂಸ್ ಆಗಿ ಅಲ್ಲೊಬ್ಬ ಹಳ್ಳಿ ಮೇಷ್ಟ್ರಿದ್ರಂತೆ. ಆ ಮೇಷ್ಟ್ರ ಹತ್ರ ಬಂದು ಕೇಳಿದ್ರಂತೆ, ಸ್ವಾಮಿ ಆ ದಾಸಯ್ಯನ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿ ಹೋಗ್ತಿದೆಯಾ ಅಂದರೆ, ಯಾವ ಹೆಂಡ್ತಿನ ಯಾವನೋ ಹೊಡ್ಕೊಂಡು ಹೋದ, ಹೊಡ್ಕೊಂಡು ಹೋದವನು ಹುಡ್ಕೊಂಡು ಹೋದವನು ಅಪ್ಪನ ಹುಡ್ಕೊಂಡು ಹೋಗ್ತಿದ್ದೀನಿ ಅಂತ ಅಂದ್ಬಿಟ್ಲಲ್ಲ ಅಂತ. ಎಂಥ ಮಾತು ಹೇಳಿದಾರಪ್ಪ ಅಂದ್ರಂತೆ ಮೇಷ್ಟ್ರು. ಅಯ್ಯೋ ಮೇಷ್ಟ್ರು, ಅದ್ರೊಳಗೆ ಏನಿದೆ ನನಗೆ ಅರ್ಥವೇ ಆಗಲಿಲ್ವಲ್ಲ ಅಂತ. ತಿಳ್ಕ, ಯಾವ ಹೆಂಡ್ತಿನ ಯಾವನೋ ಹೊಡ್ಕೊಂಡು ಹೋದ, ಯಾವನ ಹೆಂಡತಿ ಯಾವನ ಹೊಡ್ಕೊಂಡು ಹೋದ? ರಾಮನ ಹೆಂಡತಿನ ರಾವಣ ಹೊಡ್ಕೊಂಡು ಹೋದ. ಯಾವ ಹೆಂಡ್ತಿನ ಯಾವನ ಹೊಡ್ಕೊಂಡು ಹೋದ, ರಾಮನ ಹೆಂಡ್ತಿನ ರಾವಣ ಹೊಡ್ಕೊಂಡು ಹೋದ. ಹೊಡ್ಕೊಂಡು ಹೋದವನು ಹುಡ್ಕೊಂಡು ಹೋದ. ಆ ರಾವಣನ ಹುಡ್ಕೊಂಡು ಹೋದವನು ಯಾರು? ಆಂಜನೇಯ. ರಾವಣನ ಹುಡ್ಕೊಂಡು ಹೋದವನು ಆಂಜನೇಯ. ಹುಡ್ಕೊಂಡು ಹೋದವನು ಅಪ್ಪನ ಹುಡ್ಕೊಂಡು ಹೋಗ್ತಾ ಇದ್ದೀನಿ ನಾನು ಅಂದ. ಆ ಹುಡ್ಕೊಂಡು ಹೋದವನು ಆಂಜನೇಯ. ಆಂಜನೇಯನ ಅಪ್ಪ ಯಾರು? ವಾಯು. ವಾಯುನ ಹುಡ್ಕೊಂಡು ಹೋಗ್ತಿದ್ದೀನಿ ನಾನು, ಬೆಳಗ್ಗೆ ವಾಯು ಸೇವನೆಗೆ ಹೋಗ್ತಾ ಇದ್ದೀನಿ ಅಂತ. ಇದು ಕನಕದಾಸರ ಮುಂಡಿಗೆ ಮರ್ಮಾರ್ಥ. ಅದೇ ಥರ ನಮ್ಮ ಕುಮಾರವ್ಯಾಸ, ಇವನು ಪಕ್ಕ ಹಳ್ಳಿಯವರು. ಹೇಳೋದು ನೆಟ್ಟಿಗೆಳಬಾರ್ದ, ನಮಗೆಲ್ಲ ಬುದ್ಧಿ ಕಸರತ್ತು ಕೊಡಬೇಕು, ತಿಣುಕಿಸ್ಬೇಕು. ಹಾಗಾಗಿ ಅವನು ದೇವರೇ ಗದಗಿನ ವೀರನಾರಾಯಣ ಶ್ರೀಕೃಷ್ಣ ಪರಮಾತ್ಮ ಸ್ವರೂಪಿ ನಮ್ಮನ್ನು ಕಾಪಾಡಪ್ಪ ಅಂತ ಒಂದು ಲೈನ್ ಹೇಳ್ಬೋದಾಗಿತ್ತು. ವೀರನಾರಾಯಣ ಅಂದರೆ ಸಾಕಪ್ಪ, ನಮ್ಮನ್ನು ಕಾಪಾಡಪ್ಪ ವೀರನಾರಾಯಣ, ಜಗತ್ತಿಲಿದೆಯೋ ಗದಗಲ್ಲಿದೆಯೋ ಕಾಪಾಡಪ್ಪ ಅಂದರೆ ಸಾಕಾಗಿತ್ತು. ಅವನು ಹಂಗೆ ಹೇಳೋಲ್ಲ. ಅದಕ್ಕೆ ಒಂದು ಪದ್ಯ ಬರೀತಾನೆ, ಕಾಮಿನಿ ಷಟ್ಪದಿ. ಆರು ಸಾಲು ಆ ಪದ್ಯ ಕೇಳಿಬಿಟ್ರೆ ನೀವು ತಿಣುಕಬೇಕು, ಏನಿರ ಅರ್ಥ ಅಂತ ಹುಡುಕಬೇಕು. ನೋಡಿ, ಆ ಪದ್ಯನೀಗ ಸಮುದ್ರ ಹತ್ರ ಓದ್ತಾರೆ, ವಾಚನ ಮಾಡ್ತಾರೆ.
ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನನು ಅತುಳ ಭುಜ ಬಲದಿ ಕಾದಿಗೆಲಿದನ ಅಣ್ಣನವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಸಲಹೋ. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ಮಾತುಳನ ರೂಪನ ಅತುಳ ಭುಜ ಬಲದಿ ಕಾಲಿಗೆಲಿದನ ಅಣ್ಣನವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಸಲಹೋ.
ರೂಪನ ರೂಪನ
ಅನಾದಿ ಅನಾದಿ ಮೂರುತಿ ಸಲಹೋ ಗದುಗಿನ ವೀರನಾರಾಯಣ ವೀರನಾರಾಯಣ ಸಲಹೋ ಸಲಹೋ.
ಇದನ್ನು ಮಾನ್ಯ ನ್ಯಾಯಮೂರ್ತಿಗಳು ತಮ್ಮ ಭಾಷಣದಲ್ಲಿ ವೇದ ಪುರುಷರ ಸುತನ ಅಂತ ಹೇಳಿ ಪದ್ಯ ದತ್ತ ಕಂಪ್ಲೀಟ್ ಮಾಡಲಿ ಅಂತ ನನಗೆ ಬಿಟ್ಟರು. ಅದಕ್ಕೆ ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳದ ರೂಪನನು ಅತುಳ ಭುಜಬಲದಿ ಕಾದಿ ಗೆಲಿದನ ಅಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಸಲಹೋ ಗದುಗಿನ ವೀರನಾರಾಯಣ ಅಂತ. ಎಷ್ಟು ತಿಣುಕಿಸ್ಬೇಕೋ ತಿಣುಕಿಸ್ತಾನೆ ಕುಮಾರವ್ಯಾಸ. ವೇದ ಪುರುಷನ, ಇದು ನಾನು ನಾನು ಅರ್ಥೈಸ್ಕೊಂಡಿರೋ ರೀತಿ, ಒಬ್ಬೊಬ್ಬರು ಒಂಥರ ಅರ್ಥೈಸ್ಕೋಬೋದು. ಯಾಕೆಂದರೆ ಕುಮಾರವ್ಯಾಸ ಯಾರ ಕೈಗೂ ಸ್ಪಷ್ಟವಾಗಿ ಸಿಗೋಲ್ಲ. ಅನೇಕ ಹೊಳವುಗಳು, ಒಂದೊಂದು ಪದನ ನೀವು ಹತ್ತತ್ತು ಥರ ವ್ಯಾಖ್ಯಾನ ಮಾಡ್ಬೋದು. ಅವನೊಂದು ಪದ ಬಳಸ್ತಾನೆ, ಬಡಗು ಅಂತ. ನಾನು ಒಂದ್ಸಲ ಎಲ್ಲೋ ಒಂದು ಕಡೆ ಹೇಳಿದೆ, ಬಡಗು ಕವಿಗಳ ಲೆಕ್ಕಿಪನೆ ಅಂತಾನೆ ಕುಮಾರವ್ಯಾಸ. ಬಡಗು ಕವಿಗಳ ಲೆಕ್ಕಿಪನೆ ಅಂತಾನೆ. ಬಡಗು ದೇವತೆಗಳಿಗೆ ತಾವು ತಾವಿಲ್ಲೆಂದ ಅಂತ. ಬಡಗು ಅಂದರೆ ಅವನ ದೃಷ್ಟಿನಲ್ಲಿ ಆರ್ಡಿನರಿ ಅನ್ನುವ ಅರ್ಥ ಕುಮಾರವ್ಯಾಸ ದೃಷ್ಟಿನಲ್ಲಿ. ಈಗ ರಾಜಕಾರಣಿಗಳು, ರಾಜಕಾರಣಿಗಳಲ್ಲೂ ಕೂಡ ಬಡಗು ರಾಜಕಾರಣಿಗಳು ಅಂತಿರ್ತಾರೆ. ನನ್ನ ದೃಷ್ಟಿಯಲ್ಲಿ ಒಂದ್ಸಲ ನಾನು ಹೇಳ್ತಿದ್ದೆ, ಸ್ಟೇಟ್ಸ್ಮನ್ಗಳು ಇರ್ತಾರೆ, ಬಡಗು ರಾಜಕಾರಣಿಗಳು ಅಂದರೆ ನಾವು ಸ್ವಲ್ಪ ಆರು ಭಾಷೆಯಲ್ಲಿ ಪುಡಾರಿಗಳು ಅಂತೀವಿ. ಹಾಗೆ ಬಡಗು ರಾಜಕಾರಣಿಗಳು ಕುಮಾರವ್ಯಾಸರ ಭಾಷೆಯಲ್ಲಿ ಹಾಗೆ ಬಡಗು ಅಂತ. ಕುಮಾರವ್ಯಾಸ ಭಾಳ ಆ ಥರದ್ದೆಲ್ಲ ತುಂಬ ಅವನ ಭಾಷೆನೇ ಆ ಥರ. ಹಾಗಾಗಿ ಇದರೊಳಗಡೆ ವೇದ ಪುರುಷನ, ವೇದ ಪುರುಷ ಅಂದರೆ ಬ್ರಹ್ಮನ ಸುತನ, ಬ್ರಹ್ಮನ ಮಗ, ಬ್ರಹ್ಮನ ಮಗ ಮರೀಚಿ, ಸುತನ ಮರೀಚಿಯ, ಸುತನ ಸುತನ ಮರೀಚಿಯ ಮಗನ, ಮರೀಚಿಯ ಮಗ ಪೂರ್ಣಿಮಾ, ಮರೀಚಿಯ ಮಗ ಪೂರ್ಣಿಮಾ, ಸುತನ ಸುತನ ಹೆಮ್ಮಗನ, ಅವರ ಮರೀಚಿಯ ಹೆಮ್ಮಗ ಕಶ್ಯಪ, ಕಶ್ಯ ಮರೀಚಿಯ ಸಹೋದರನ ಕಶ್ಯಪನ, ಸಹೋದರನ ಹೆಮ್ಮಗನ ಕಶ್ಯಪನ ಹಿರಿಯ ಮಗ, ಕಶ್ಯಪನ ಹಿರಿಯ ಮಗ ಅಂದರೆ ಇಂದ್ರನ ಮಗನ, ಇಂದ್ರನ ಮಗನ, ಇಂದ್ರನ ಮಗ ಅಂದರೆ ಅರ್ಜುನನ, ಅರ್ಜುನನ ತಳೋದರಿಯ, ಅರ್ಜುನನ ಹೆಂಡತಿ, ಅರ್ಜುನನ ಹೆಂಡತಿ ಅಂದರೆ ಯಾರು? ಅವಳು ಸುಭದ್ರೆ. ಅರ್ಜುನ ಹೆಂಡತಿ ಸುಭದ್ರೆಯ, ಸುಭದ್ರೆಯ ಮಾತುಳನ, ಸುಭದ್ರೆಯ ಸೋದರ ಮಾವ, ಮಾತುಳ ಅಂದರೆ ಸೋದರ ಮಾವ, ಸೋದರ ಮಾವ ಯಾರು? ಕಂಸ. ಕಂಸ ಸುಭದ್ರೆಯ ಮಾತುಳ ಕಂಸ, ಕಂಸನ ರೂಪನನು, ಕಂಸನ ರೂಪ, ಕಂಸನ ಮಾವ, ಕಂಸನ ಮಾವ ಯಾರು? ಜರಾಸಂಧ. ಜರಾಸಂಧನನ್ನು ಒತ್ತುಳ ಭುಜಬಲದಿ ಕಾದಿ ಗೆಲ್ಲಿದವನು, ಜರಾಸಂಧನನ್ನ ಗೆದ್ದವನು. ಜರಾಸಂಧನನ್ನು ಗೆದ್ದವನು ಅಂದರೆ ಅವನು ಭೀಮ. ಭೀಮ ಜರಾಸಂಧನ ಗೆದ್ದವನು. ಅತುಳ ಭುಜಬಲದಿ ಕಾದಿ ಗೆಲಿದನ ಅಣ್ಣನ, ಭೀಮನ ಅಣ್ಣ, ಭೀಮನ ಅಣ್ಣ ಧರ್ಮರಾಯ, ಅಣ್ಣನ ಅವ್ವೆಯ, ಧರ್ಮರಾಯನ ಅವ್ವ, ಧರ್ಮರಾಯನ ತಾಯಿ ಕುಂತಿ, ಕುಂತಿಯ ನಾದಿನಿಯ, ಕುಂತಿಯ ನಾದಿನಿ ದೇವಕಿ, ದೇವಕಿಯ ಜಠರದಲ್ಲಿ ಹುಟ್ಟಿದವನು ಕೃಷ್ಣ, ಅವನು ಗದಗಿನ ವೀರನಾರಾಯಣ ಅಂತ. ಈ ಒಂದು ಮಾತಲ್ಲಿ ಹೇಳಕ್ಕೆ ಇವ್ರು ಹೇಳಿರೋದು ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನನ್ನು ಒತುಳ ಭುಜಬಲದಿ ಕಾದಿ ಗೆಲಿದನ ಅಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಸರೋ ಗದಗಿನ ವೀರನಾರಾಯಣ. ನಮಸ್ಕಾರ.
ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥ ಸ್ನಾನ ಫಲ, ಕೃಚ್ಛ್ರಾದಿ ತಪಸ್ಸಿನ ಫಲವು, ಜ್ಯೋತಿಷ್ಠೋಮಯಾಗ ಫಲ, ಮೇದಿನಿಯ ನೊಲಿದಿತ್ತ ಫಲ, ವಸ್ತ್ರಾದಿ ಕನ್ಯಾದಾನ ಫಲಬಹುದು. ಆದರಿಸಿ ಭಾರತದೊಳು ಒಂದಕ್ಷರವ ಕೇಳ್ದರಿಗೆ, ಆದರಿಸಿ ಆದರಿಸಿ ಭಾರತದೊಳು ಒಂದಕ್ಷರವ ಕೇಳ್ದರಿಗೆ, ವೇದ ಪಾರಾಯಣದ ಫಲ. ಆ ಆ ಆ.